ಹಾಯ್, ಎಲ್ಲರಿಗೂ ನಮಸ್ಕಾರ. Welcome back to my cooking vlog. ಇವತ್ತು ನೀರು ದೋಸೆ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನೀರು ದೋಸೆ ಚಿಕನ್ ಸಾಂಬಾರಿಗೆ, ಮಟನ್ ಸಾಂಬಾರಿಗೆ ಮತ್ತು ಮೀನು ಸಾಂಬಾರಿಗೆ ಎಲ್ಲದಕ್ಕೂ ತುಂಬ ಒಳ್ಳೆ ಕಾಂಬಿನೇಷನ್ನು. ನಿಜವಾಗ್ಲೂ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ನಾನು ಇವತ್ತು ನೀರು ದೋಸೆ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ, ಬನ್ನಿ ನೋಡ್ಕೊಬರೋಣ. ಮೊದಲನೇದಾಗಿ ನಾನಿಲ್ಲಿ ರೇಷನ್ ಅಕ್ಕಿ ತೊಗೊಂಡಿದ್ದೀನಿ. ರೇಷನ್ ಅಕ್ಕಿನ ನೋಡಿ ಈ ರೀತಿ ಚೆನ್ನಾಗಿ ತೊಳಿತಾ ಇದ್ದೀನಿ. ನಾನಿಲ್ಲಿ 1 ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀನಿ ಅಷ್ಟೇ. ನೋಡಿ, ಈ ರೀತಿ ಚೆನ್ನಾಗಿ ಒಂದು 2-3 ಸರಿ ತೊಳಿಬೇಕು. ಯಾಕಂದರೆ ರೇಷನ್ ಅಕ್ಕಿಲಿ ತುಂಬ ಪೌಡ್ರ್ ಇರೋದ್ರಿಂದ ನಾನೊಂದು 2-3 ಸರಿ ಇಲ್ಲಿ ಅಕ್ಕಿನ ತೊಳೆದ್ಬಿಟ್ಟು ನೆನೆಸಿದ್ದೀನಿ. ಮತ್ತು ಇನ್ನೊಂದೇನಪ್ಪ ಅಂತಂದರೆ ನೀವು ಕ್ವಿಕ್ಕಾಗಿ ಮಾಡ್ಬೋದು. ಒಂದು ಅರ್ಧ ಗಂಟೆ ನೆನೆಸಿದ್ದೀನಿ ನಾನಿಲ್ಲಿ. ಬೆಳಗ್ಗೆ ಎದ್ದು ಒಂದು ಬೆಳಗ್ಗೆನೇ ಎದ್ದ ತಕ್ಷಣ ನೆನೆಹಾಕಿದರೆ ಒಂದು ಅರ್ಧ ಗಂಟೆಗೆ ರುಬ್ಬೋದು ಇದನ್ನು. ನೋಡಿ, ನಾನಿಲ್ಲಿ ಅರ್ಧ ಗಂಟೆ ನೆನೆಸಿದ್ದೀನಿ. ರುಬ್ಬಿ ಆದ ತಕ್ಷಣ ನಾವು ಇಡೋ ಅವಶ್ಯಕತೆ ಇಲ್ಲ, ಸ್ವಲ್ಪ ಜಾಸ್ತಿ ನೀರು ಸೇರಿಸ್ಕೋಬೇಕು ಇದಕ್ಕೆ. ನೋಡಿ, ಇವಾಗ ನಾನು ಇನ್ನು ಸ್ವಲ್ಪ ನೀರು ಸೇರಿಸ್ಕೊಬಿಟ್ಟು ಉಪ್ಪು ಹಾಕ್ಬಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ. ಈ ಕನ್ಸಿಸ್ಟೆನ್ಸಿಲಿ ಇಟ್ಟಿದ್ರೆ ಸಾಕು, ನೀರು ಹಾಕಂದ್ರೂ ಏನು ತೊಂದರೆ ಇಲ್ಲ. ನೋಡಿ, ಈ ರೀತಿ ನಾನು ಸ್ವಲ್ಪ ನೀರು ಹಾಕ್ಕೊಬಿಟ್ಟು ಹೆಚ್ಚಿಸ್ಕೊಂಡಿದ್ದೀನಿ ಹಿಟ್ಟನ್ನು. ನೆಕ್ಸ್ಟು ಕಾವಲಿ ಇಟ್ಬಿಟ್ಟು ಎಣ್ಣೆ ಹಚ್ಚಿ ಇವಾಗ ನೋಡಿ, ನಾವು ಹಿಟ್ಟನ್ನು ತಿರುಗಬಾರ್ದು, ಹಾಗೆ ಈ ರೀತಿ ಮೇಲೇ ಹಿಟ್ಟನ್ನು ಎತ್ಕೊಬಿಟ್ಟು ಸ್ಪೂನಲ್ಲಿ ಈ ರೀತಿ ದೋಸೆ ಹಾಕಬೇಕು. ಹಿಟ್ಟನ್ನು ತಿರುವಿದ್ರೆ ಅಂದರೆ ಕೆಳಗಡೆ ಗಟ್ಟಿದೆಲ್ಲ ಬರುತ್ತೆ, ಆವಾಗ ನೀರು ದೋಸೆ ಥರ ಬರಲ್ಲ, ಸ್ವಲ್ಪ ದೋಸೆ ಥರ ಆಗಿಬಿಡುತ್ತೆ. ನಾವು ತಿಳಿ ಎತ್ಕೊಬಿಟ್ಟು ದೋಸೆನ ಹಾಕಬೇಕು. ನೋಡಿ, ನಾನು ಇವಾಗ ತಿಳಿ ಎತ್ಕೊಬಿಟ್ಟು ದೋಸೆನ ಹಾಕಿದ್ದೀನಿ. ಇದೇ ರೀತಿ ಎಲ್ಲ ದೋಸೆನೂ ಅಷ್ಟೇ ಮೇಲೆ ತಿಳಿ ಎತ್ಕೊಬಿಟ್ಟು ಹಾಕಬೇಕು. ನೋಡಿ, ಎಷ್ಟು ಚೆನ್ನಾಗಿ ಬರ್ತಾಯಿದೆ, ನೀವೇ ನೋಡ್ತಾ ಇದ್ದೀರಾ. ಮತ್ತು ಇದನ್ನು ಉರಿನೂ ಅಷ್ಟೇ ನಾವು ಮೀಡಿಯಮ್ ಫ್ಲೇಮ್ ಇಡಬೇಕು. ತುಂಬ ಕಡಿಮೆ ಇಟ್ಟರೆ ಬೇಯೋದಿಲ್ಲ, ಇದು ಸ್ವಲ್ಪ ಅಂಟುತ್ತೆ. ಹಾಗಾಗಿ ಉರಿನ ಸ್ವಲ್ಪ ಜೋರು ಉರಿನಲ್ಲೇ ಬೇಯಿಸಬೇಕು. ನೋಡಿ, ಇವಾಗ ಬೆಂದಾಗಿದೆ. ದೋಸೆನೂ ಅಷ್ಟೇ ನೀರು ದೋಸೆ ತುಂಬ ಚೆನ್ನಾಗಿ ಬಂದಿತ್ತು. ಟೇಸ್ಟ್ ಅಂತೂ ಅದರಲ್ಲೂ ಚಿಕನ್ ಸಾಂಬಾರು ಮಟನ್ ಸಾಂಬಾರು ಜೊತೆಗೆ ತುಂಬ ಒಳ್ಳೆ ಕಾಂಬಿನೇಷನ್ನು ನೀರು ದೋಸೆ. ಮತ್ತು ಇನ್ನೊಂದೇನಪ್ಪ ಅಂದರೆ, ನಾವು ನೀರು ದೋಸೆ ಮಾಡಲಿಕ್ಕೆ ಯಾವುದೇ ರೀತಿ ಉದ್ದಿನ ಬೇಳೆ ಆಗಲಿ ಅವಲಕ್ಕಿ ಅನ್ನ ಯಾವುದನ್ನು ಯೂಸ್ ಮಾಡೋ ಹಾಗಿಲ್ಲ, ಬರೀ ಅಕ್ಕಿನಲ್ಲಿ ಮಾಡಬೇಕು. ಅಂದರೆ ಅಕ್ಕಿ ನೆನೆಸ್ಬಿಟ್ಟು ರುಬ್ಬಬೇಕು. ಮತ್ತು ಸೋಡಾದ ಪುಡಿನೂ ಕೂಡ ನಾನಿಲ್ಲಿ ಯೂಸ್ ಮಾಡಿಲ್ಲ, ಬರೀ ಅಕ್ಕಿ ರುಬ್ಬಿಟ್ಟು ಉಪ್ಪು ಹಾಕ್ಬಿಟ್ಟು ಮಾಡೋದಷ್ಟೇ. ಯಾವುದೇ ರೀತಿ ಉದ್ದಿನಬೇಳೆ ಆಗಲಿ ಏನೂ ಹಾಕಿಲ್ಲ. ನೋಡಿ, ಆ ರೀತಿ ಉದ್ದಿನಬೇಳೆ ಆಗಲಿ ಮತ್ತು ಅವಲಕ್ಕಿ ಆಗಲಿ ಯಾವುದನ್ನು ಯೂಸ್ ಮಾಡೋ ಹಾಗಿಲ್ಲ, ಅದು ಟೇಸ್ಟೇ ಚೇಂಜ್ ಆಗುತ್ತೆ, ದೋಸೆ ಥರ ಆಗುತ್ತೆ. ಈ ರೀತಿ ಬರೀ ಅಕ್ಕಿನಲ್ಲೇ ನೆನೆಸಿ ಮಾಡಬೇಕು. ನೋಡಿ, ಇವಾಗ ದೋಸೆ ಎಷ್ಟು ಚೆನ್ನಾಗಿ ಬಂದಿದೆ. ನಾನಿಲ್ಲಿ ಸರ್ವ್ ಮಾಡ್ತಾಯಿದ್ದೀನಿ. ನೀರು ದೋಸೆಗೆ ಒಳ್ಳೆ ಕಾಂಬಿನೇಷನ್ ಅಂದರೆ ನಾನು ಅವತ್ತು ಚಿಕನ್ ಸಾಂಬಾರು ಮಾಡಿದ್ದೆ, ಅಂದರೆ ನಿನ್ನೆ ನೈಟ್ ಮಾಡಿದ್ದೆ, ಬೆಳಗ್ಗೆ ನೀರು ದೋಸೆ ರೆಡಿ ಮಾಡಿದ್ದೆ. ನೀರು ದೋಸೆ ಕ್ವಿಕ್ಕಾಗಿ ಆಗೋದ್ರಿಂದ ಬೇಗ ರೆಡಿಯಾಗುತ್ತೆ. ಚಿಕನ್ ಸಾಂಬಾರು ಜೊತೆ ನೀರು ಜೊತೆ ಒಳ್ಳೆ ಕಾಂಬಿನೇಷನ್ನು, ಟೇಸ್ಟ್ ಕೂಡ ತುಂಬ ಚೆನ್ನಾಗಿತ್ತು. ನಿಮಗೆ ನೋಡಿದ್ರೇ ಗೊತ್ತಾಗ್ತಿದೆ ಚಿಕನ್ ಸಾಂಬಾರು ಮತ್ತು ನೀರು ದೋಸೆ. ಮತ್ತು ಹೊಸ್ದಾಗಿ ನನ್ನ ವೀಡಿಯೋ ಯಾರಾದರೂ ನೋಡ್ತಿದ್ರೆ ದಯಮಾಡಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you all.